R C B wicket keeper ಆಗಿರುವ ಜಿತೇಶ್ ಶರ್ಮಾ ಹಂಡ್ರೆಡ್ ಪರ್ಸೆಂಟ್ ತಮ್ಮ ತಲೆಯನ್ನು ಓಡಿಸಿದ್ದರಿಂದ ಹೇಗೆ ಸೋಲಬೇಕಾಗಿದ್ದಂಥ ಮ್ಯಾಚಲ್ಲಿ ಆರ್ ಸಿ ಬಿ ರಾಜಸ್ಥಾನ್ ರಾಯಲ್ಸ್ ಎದುರು ಒಂದು ರೋಚಕವಾದಂಥ ಗೆಲುವನ್ನು ಕಂಡಿತು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ ಹದಿನೆಂಟರಲ್ಲಿ ಯಾವ ನಾಲ್ಕು ತಂಡ ಪ್ಲೇ ಆಫ್ಗೆ ಬರಬಹುದೆಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಬೆಂಗಳೂರಿನಲ್ಲಿ ಆರ್ ಸಿ ಬಿ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಐದು ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೂರ ಐದು ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ ಇನ್ನೂರ ಆರು ರನ್ಗಳ ಗುರಿಯನ್ನು ಪಡೆದಂಥ ರಾಜಸ್ಥಾನ್ ರಾಯಲ್ಸ್ ತಂಡ ಕೂಡ ಒಂದು ಉತ್ತಮವಾದ ಪೈಪೋಟಿಯನ್ನು ನೀಡಿತು. ಕಡೆಯ ಮೂರು ಓವರ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಗೆಲ್ಲಲು ನಲವತ್ತು ರನ್ಗಳ ಅವಶ್ಯಕತೆ ಇತ್ತು. ಇನ್ನು ಭುವನೇಶ್ವರ್ ಕುಮಾರ್ ಮಾಡಿದಂಥ ಹದಿನೆಂಟನೇ ಓವರ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಇಪ್ಪತ್ತೆರಡು ರನ್ ಅನ್ನು ಚಚ್ಚಿಬಿಟ್ಟಿತು. ಹೀಗಾಗಿ ಕಡೆಯ ಎರಡು ಓವರ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಗೆಲ್ಲಲು ಕೇವಲ ಹದಿನೆಂಟು ರನ್ಗಳ ಅವಶ್ಯಕತೆ ಇತ್ತು. ಈ ಹಂತದಲ್ಲಿ ಆರ್ ಸಿ ಬಿ ತಂಡದ ಪರವಾಗಿ ಜೋಶ್ ಹೇಜಲ್ವುಡ್ ಬೌಲಿಂಗ್ ಮಾಡಲು ಬಂದರು. ಇನ್ನು ಜೋಶ್ ಹೇಜಲ್ವುಡ್ ಬೌಲಿಂಗ್ ಮಾಡಿದಂತ ಹತ್ತೊಂಬತ್ತನೇ ಓವರ್ನ ಮೂರನೇ ಎಸೆತದಲ್ಲಿ ಉತ್ತಮವಾಗಿ ಆಡುತ್ತಿದ್ದಂತಹ ಧ್ರುವ್ ಜುರೆಲ್ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾಗೆ ಕ್ಯಾಚ್ ಕೊಟ್ಟು ಔಟ್ ಆಗಿ ಹೊರ ನಡೆದರು. ಧ್ರುವ್ ಜುರೆಲ್ ಅವರ ವಿಕೆಟ್ಗಾಗಿ ಜೋಶ್ ಹೇಜಲ್ವುಡ್ ಅಪೀಲ್ ಅನ್ನೇ ಮಾಡಲಿಲ್ಲ. ಆದರೆ ಜಿತೇಶ್ ಶರ್ಮಾ ಮಾತ್ರ ಅಪೀಲ್ ಅನ್ನ ಮಾಡಿದರು. ಇನ್ನು ಜಿತೇಶ್ ಶರ್ಮಾರ ಅಪೀಲ್ ಅನ್ನ ನೋಡಿ ರಜತ್ ಪಾಟೀದಾರ್ ಕೂಡ ರಿವ್ಯೂ ಅನ್ನ ತೆಗೆದುಕೊಂಡರು. ಇನ್ನು ರಿವ್ಯೂ ಅಲ್ಲಿ ಧ್ರುವ್ ಜುರೆಲ್ ಅವರ ಬ್ಯಾಟ್ ಬಾಲ್ಗೆ ತಗುಲಿ ವಿಕೆಟ್ ಕೀಪರ್ ಜಿತೇಶ್ ಶರ್ಮಾರ ಕೈ ಸೇರಿತ್ತು. ಹೀಗಾಗಿ ಅಂಪೈರ್ ತಮ್ಮ ನಿರ್ಧಾರವನ್ನು ಬದಲಾಯಿಸಿ ಧ್ರುವ್ ಜುರೆಲ್ ಅವರನ್ನು ಔಟ್ ಅಂತ ತೀರ್ಮಾನ ನೀಡಿದರು. ಒಂದು ವೇಳೆ ತಮ್ಮ ತಲೆ ಉಪಯೋಗಿಸಿ ಜಿತೇಶ್ ಶರ್ಮಾ ಈ ರಿವ್ಯೂ ಅನ್ನು ತೆಗೆದುಕೊಳ್ಳದೆ ಹೋಗಿದ್ದರೆ ಆಗ ಆರ್ ಸಿ ಬಿ ಪಂದ್ಯವನ್ನ ಖಂಡಿತವಾಗಿ ಸೋಲುವ ಎಲ್ಲ ಚಾನ್ಸಸ್ ಇತ್ತು. ಯಾಕಂದ್ರೆ ಧ್ರುವ್ ಜುರೆಲ್ ಒಂದು ಉತ್ತಮವಾಗಿ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುತ್ತಿದ್ದರು. ಧ್ರುವ್ ಜುರೆಲ್ ಈ ಪಂದ್ಯದಲ್ಲಿ ಒಂದೇ ಒಂದು ಫೋರ್ ಅಥವಾ ಒಂದೇ ಒಂದು ಸಿಕ್ಸ್ ಅನ್ನು ಹೊಡೆದು ಬಿಟ್ಟಿದ್ದರು. ಆಗ ಆರ್ ಸಿ ಬಿ ಈ ಮ್ಯಾಚ್ ಅನ್ನ ಸೋತು ಬಿಡುತ್ತಿತ್ತು. ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ಮಾಡಿದಂತ ಜಿತೇಶ್ ಶರ್ಮಾ ರಿವ್ಯೂ ಅನ್ನು ತೆಗೆದುಕೊಂಡು ಆರ್ ಸಿ ಬಿ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು ಅಂತಾನೆ ಹೇಳಬಹುದಾಗಿದೆ. ಇನ್ನು ಜಿತೇಶ್ ಶರ್ಮಾ ಈ ಪಂದ್ಯದಲ್ಲಿ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿದರು. ಕೇವಲ ಹತ್ತು ಎಸೆತದಲ್ಲಿ ಜಿತೇಶ್ ಶರ್ಮಾ ಇಪ್ಪತ್ತು ರನ್ ಅನ್ನು ಹೊಡೆದರು. ಇನ್ನು ಜಿತೇಶ್ ಶರ್ಮಾ ಅವರ ವಿಕೆಟ್ ಕೀಪಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ.